NAYANA BHARGAVA news ಮುಖ್ಯಾಂಶಗಳು. ಆಕ್ಯುಪಂಕ್ಚರ್ನಲ್ಲಿದೆ ನೂರಾರು ಕಾಯಿಲೆಗೆ ಚಿಕಿತ್ಸೆ, ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ. ಸರಳ ಆಹಾರ ಕ್ರಮ, ಉತ್ತಮ ದಿನಚರಿಯಿಂದಲೇ ಆರೋಗ್ಯ ಸುಧಾರಣೆ. ಪ್ರತಿ ತಿಂಗಳು 2 ದಿನ ಉಚಿತ ಆರೋಗ್ಯ ಜಾಗೃತಿ ತಪಾಸಣಾ ಶಿಬಿರ. ವಾರ್ತೆಗಳ ವಿವರ. ಆಧುನಿಕ ಜೀವನ ಶೈಲಿ, ಒತ್ತಡದ ಜೀವನ, ಬದಲಾದ ಆಹಾರ ಕ್ರಮದಿಂದಾಗಿ ಇಂದು ಅನೇಕ ಕಾಯಿಲೆಗಳು ಮನುಷ್ಯನನ್ನ ನಿಧಾನವಾಗಿ ಮುಗಿಸುತ್ತಿವೆ. ಮನುಷ್ಯ ಇಂದು ಪಶುವಿನಂತೆ ಇಲ್ಲ ಸಲ್ಲದ ಪ್ರಯೋಗಕ್ಕೆ ಒಳಗಾಗಿದ್ದಾನೆ. ಇದರಿಂದ ಹೊರಬರುವುದು ಹೇಗೆ ಎಂಬ ಚಿಂತೆ ನಿಮಗೆ ಕಾಡುತ್ತಿದ್ದರೆ ಇದಕ್ಕೆ ಭಾರತೀಯ ಪರಂಪರೆ ಆಯುರ್ವೇದ ಚಿಕಿತ್ಸೆಯ ಮೂಲಕ ಭಾರತೀಯ ಆಹಾರ ಕ್ರಮಗಳನ್ನು ಸರಿಯಾಗಿ ಅನುಸರಿಸಿದರೆ ನಾವು ಅನೇಕ ಕಾಯಿಲೆಗಳಿಂದ ಬಚಾವ್ ಆಗಬಹುದು. ಆದರೆ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಮುದ್ದೇಬಿಹಾಳ ಭಾಗದಲ್ಲಿ ಇಂತಹ ವೈದ್ಯರು ಸಿಗುತ್ತಾರೆ ಎಂಬ ಪ್ರಶ್ನೆಗೆ ಹೌದು ಎಂಬ ಉತ್ತರವನ್ನ ನೀಡುತ್ತೇನೆ. ಈಗ ನಮ್ಮ ಮುದ್ದೇಬಿಹಾಳ ಭಾಗದಲ್ಲಿ ಅಕ್ಯುಪಂಕ್ಚರ್ನಲ್ಲಿ PhD ಮಾಡಿರುವ ಮತ್ತು ಸಾವಿರಾರು ಆರೋಗ್ಯ ಜಾಗೃತಿ ಉಚಿತ ಶಿಬಿರಗಳನ್ನು ಮಾಡಿ ಲಕ್ಷಾಂತರ ಜನಕ್ಕೆ ಪರ್ಯಾಯ ಚಿಕಿತ್ಸಾ ಕ್ರಮದ ಮೂಲಕ ಆರೋಗ್ಯ ರಕ್ಷಣೆ ಕುರಿತು ಅರಿವನ್ನ ಮೂಡಿಸುತ್ತಿರುವ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ಹಾಗೂ ಅಮಾವಾಸ್ಯೆಯ ಮಾರನೆಯ ದಿನ ಲಭ್ಯವಿರುತ್ತಾರೆ. ಕಳೆದ 8 ತಿಂಗಳಿಂದ ಅವರು ಡವಳಗಿ MBP ಪ್ರೌಢಶಾಲೆಯ ಉಚಿತ ಪ್ರಸಾದ ನಿಲಯದಲ್ಲಿ ಅವರು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ, ಆರೋಗ್ಯ ಜಾಗೃತಿ ಹಾಗೂ ಅಕ್ಯುಪಂಕ್ಚರ್, ಅಕ್ಯುಪ್ರೆಷರ್ ಮೂಲಕ ಚಿಕಿತ್ಸೆಯನ್ನ ನೀಡುತ್ತಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಮಾರನೆಯ ದಿನ ಹಲವು ಜಿಲ್ಲೆಗಳಿಂದ, ತಾಲೂಕುಗಳಿಂದ ಚಿಕಿತ್ಸೆಗಾಗಿ ಸಾಲುಗಟ್ಟಿ ನಿಲ್ಲುತ್ತಾರೆ. ಇವರಲ್ಲಿ ಬಂದು ಅವರ ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸಿ ಅನೇಕ ಗಂಭೀರವಾದ ಕಾಯಿಲೆಗಳಿಂದ ಬಚಾವಾಗಿದ್ದಾರೆ.
ನಾವು 5 ತಿಂಗಳೈತ್ರಿ ತೋರ್ಸಾಕತ್ರಿ. ನಾವು ಬೆಂಗಳೂರು, ಹುಬ್ಳಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಎಲ್ಲ ಕಡೆ ತೋರಿಸಿದ್ರು ಕಡಿಮೆ ಅನಿಸ್ಲಿಲ್ಲ ರೀ ಸರ್ ನಮ್ಗೆ. ಆದ್ರೆ ಇಲ್ಲಿ ಒಬ್ರು ಸರ್ ನಮ್ಮ ಅಣ್ಣ ಹೇಳಿದ್ರು ಸರ್, ಹಿಂಗೆ ಡವಳಗಿರಿ ಬೆಂಗಳೂರು ಡಾಕ್ಟ್ರ್ ಬರ್ತಾರೆ ತೋರ್ಸಮ್ಮ ನಾನು. ನಾವು ಇಲ್ಲಿ ಬಂದು ತೋರಿಸಿ 5 ತಿಂಗಳೈತ್ರಿ. ನನಗೆ 50% 80% ಕಡಿಮೆ ಆಗೈತೆ ಸರ್.
ಏನು ಪ್ರಾಬ್ಲಮ್ ಐತೆ ನಿಮ್ಗೆ?
ನಂದು ನರದ ಸೊಂಟದಲ್ಲಿ ನರ ಪ್ರಾಬ್ಲಮ್ ಐತ್ರಿ. ನರ ಚಪ್ಪಟ್ಟಾಗೈತಿ ಅಮ್ಮ ಅಂತ ಹೇಳಿದ್ರು.
ಸೊಂಟ ಏನು ನೋವು ಆಗ್ತೈತೆ ನಿಮ್ಗೆ?
ಹಾಂ, ಭಾಳ ಪೇನ್ ಐತ್ರಿ, ನಿಂದ್ರಿಸಿ ಕೊಡ್ತಿದ್ದಿಲ್ಲ. ಆಮೇಲೆ ತೆಳಗೆ ಕೂಡಾಕ ಬರ್ತಿದ್ದಿಲ್ಲ ರೀ ನನಗೆ. ಆಮೇಲೆ ಬೆಂಗಳೂರು ಡಾಕ್ಟ್ರ್ ನನಗೆ ಆಪ್ರೇಷನ್ ಅಂತ ಹೇಳಿದ್ರಿ ನಾರಾಯಣ ಹಾಸ್ಪಿಟ್ಲ್ ಒಳಗೆ. ನಾವು ಆಮೇಲೆ ಆಪ್ರೇಷನ್ ಮಾಡಿಸೋಬಾರ್ದು, ಸಕ್ಸಸ್ ಆಗಲ್ಲ ಅಂತ ಹೇಳ್ರಿ, ನಾವು ವಯಸ್ಸು ಸಣ್ಣದೈತೆ ಅಂತ ಹೇಳಿ ಎಲ್ಲ ಕಡೆ ತೋರಿಸಿ ಇಲ್ಲಿ ಒಬ್ರು ಹೇಳೋಣ ಇಲ್ಲಿ ಬಂದರೆ ಸಕ್ಸಸ್ ಆಗೈತ್ರಿ ಸರ್.
ನನಗೆ ಸೈಕಲ್ ಮೋಟ್ರ್ ಮೇಲೆ ಓಡಾಡಿ ಸ್ವಲ್ಪ ಬಲ್ಜ್ ಆಗ್ಯದ ಅಂತ ಹೇಳಿಸಿಂದ ಹೇಳಿದ್ರು ಸರ್.
ಏನಾಗಿದೆ ಅಂತ ಹೇಳಿದ್ರೆ?
ಬಲ್ಜ್ MR scan ಮಾಡಿಸಿದ್ವಿ.
ಅಲೋಪತಿ ಡಾಕ್ಟ್ರುಗಳು ಎಲ್ಲರೂ ಆಪ್ರೇಷನ್ ಮಾಡ್ಬೇಕಂತಲೇ ಹೇಳಿದರು.
ಹ್ಞೂ
ನಾನು ಆಪ್ರೇಷನ್ ಬೇಡ ಅಂತ ಅಲ್ಲೇ ಇಲ್ಲೇ ಓಡಾಡ್ಕೊಂಡಿದ್ದೆ. ಆಮೇಲೆ ಇಲ್ಲೇ ಸಿದ್ದರೆಡ್ಡಿ ಸರ್ ನಮ್ಗೆ ಭೇಟಿ ಆದರು. ಅವ್ರು ನನಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋಕೆ ಹೇಳಿದ್ರು ಸರ್.
ಹ್ಞೂ
ಇಲ್ಲಿ ಬಂದ ಮೇಲೆ ನಾನು ಪೂರ್ತಿ ಹಿಂಗೆ ಬಕ್ಕೊಂಡು ಅಡ್ಡಾಡ್ತಿದ್ದೆ.
ಹ್ಞೂ
ಈಗ ಬೇಕಾದಂಗೆ ಸ್ಟ್ರೇಟಾಗಿ ಅಡ್ಡಾಡೋಂಗೆ ಆಗ್ಯಾನ. ಸ್ವಲ್ಪ ಕಾಲು ಜೋಮ್ ಬರೋದು ಒಂದು ಬಿಟ್ಟರೆ ಉಳ್ದದ್ದು ಏನು ತೊಂದರೆ ಇಲ್ಲ ರೀ.
ಯಾವ ಥರ ಇಲ್ಲಿ ಚಿಕಿತ್ಸೆ ಕೊಟ್ಟರು ನಿಮ್ಗೆ? ಏನೆಲ್ಲ ಚೆಕ್ ಮಾಡಿದ್ರು?
ನಮಗೆ ಪಂಚರ್ ಅಂತ ಹೇಳಿ ಮಾಡ್ತಾರೆ ಸರ್, ಬೆನ್ನಿಗೆ ಅಕ್ಯುಪಂಚರ್ ಮಾಡ್ತಾರೆ ಸರ್.
ಅಕ್ಯುಪಂಕ್ಚರ್ ಅಂತ? ಹಾಂ ಹಾಂ
ಅಕ್ಯುಪಂಚರ್ ಮೇಲೇ ಟ್ರೀಟ್ಮೆಂಟ್ ಮಾಡ್ಯಾರ.
ಹ್ಞೂ ಹ್ಞೂ
ಯಾವುದೇ ರೀತಿ ಇಂಜೆಕ್ಷನ್ ಮಾಡಿಲ್ಲ.
ಹ್ಞೂ ಎಷ್ಟು ಎಷ್ಟು ದಿನ ಸರ್ ನೀವು ಬಂದಿದ್ದಲ್ಲಿ?
ಮೆಡಿಸಿನ್ ಒಂದು ಕೊಡ್ತಾರೆ ಸರ್. ಅದು ಆಯುರ್ವೇದಿಕ್ ಈಗ ಅದು 6ನೇ ತಿಂಗಳ ಕಂಟಿನ್ಯೂಸ್ ಸರ್.
ಹಾಂ ಹಾಂ ಅಂದರೆ ಪ್ರತಿ ತಿಂಗಳು ಬಂದಿದ್ದೀರಿ?
ಪ್ರತಿ ತಿಂಗಳು 80% ಹುಷಾರಾಗೀನಿ ಸರ್.
6 ತಿಂಗಳು. ಹ್ಞೂ
ಇನ್ನೊಂದು 20% ಆದರೆ ಪ್ರತಿ ತಿಂಗಳು ಬರೋಕೆ ಹೇಳ್ಯಾರ.
ಹ್ಞೂ ಹ್ಞೂ ಅಲ್ಲಿ ಬೇರೆ.
ಫಿಸಿಯೋಥೆರಪಿ ಮಾಡ್ಯಾರ ರೀ.
ಹ್ಞೂ ರೀ.
ಆಮೇಲೆ ಕಪ್ಪು ಬೆನ್ನಿ ಒಳಗೆ ಕಪ್ಪು ಹಾಕ್ಯಾರ ಬೆನ್ನಿನ ಮೇಲೆ.
ಹ್ಞೂ
ಆಮೇಲೆ ಸೂಜಿಗಳು ತಲೆ ಒಳಗೆ ಇಲ್ಲಿ ಸೂಜಿಗಳು, ಹಾಂ, ಸೂಜಿ ಹಾಕ್ಯಾರ.
ಅಕ್ಯುಪಂಕ್ಚರ್ದು ಮಾಡಿದ್ದಾರೆ. ಹಾಂ,
ಆದರೂ ಕಡಿಮೆ ಅನ್ಸೈತೆ ರೀ ಸರ್.
ಎಷ್ಟು ದಿನ ಬಂದಿರಿ ತಾವು ಈ ಥರ ವಾರ ಪ್ರತಿ ತಿಂಗಳು?
ನಾವು ತಿಂಗ್ಳಿಗೊಮ್ಮೆ ಬಂದೇವ್ರಿ, 5 ತಿಂಗ್ಳು ಆಯ್ತು ರೀ ಸರ್ ಬರಾಕತ್ತಿ.
ಹಾಂ ಹಾಂ ನೀವೊಂದು 80%ವರೆಗೂ ಹುಷಾರಾಗಿದ್ದೀರಿ.
ಹಾಂ, ಕಡಿಮೆ ಅನ್ಸೈತೆ ರೀ ಸರ್, ಕಡಿಮೆ ಅನ್ಸೈತೆ ರೀ.
ಓಕೆ, ಡಾಕ್ಟ್ರ್ ಬಗ್ಗೆ ಏನು ಹೇಳ್ತೀರಿ ಬಾಲಕೃಷ್ಣ ರೆಡ್ಡಿ ಅವರು?
ಹಾಂ, ಡಾಕ್ಟ್ರ್ ಚಲೋ ರೀ. ನಾವು ಎಲ್ಲ ಕಡೆ ಹೇಳಕತ್ತೇವೆ ರೀ ಸರ್, ಇವ್ರ ಸರ್ ಬಗ್ಗೆ ರೀ.
ಹ್ಞೂ
ನಾವು ಎಲ್ಲಿ ನಮಗೆ ಕಾಲು ನೋವು ಬೆನ್ನು ಅಂತ ಹೇಳ್ತಾರಲ್ಲ ರೀ, ನಾವು ಯಾವ ಹಾಸ್ಪಿಟ್ಲಿಗೆ ತೋರಿಸ್ಬೇಡ್ರಿ, ಯಾವುದು ಇದು ಆಗೋದಿಲ್ಲ ರೀ.
ಹ್ಞೂ
ಅವೇನು ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಕಡಿಮೆ ಆಕ್ಕವೆ ರೀ, ಆಮೇಲೆ ಅದು ಕಡಿಮೆ ತೋರ್ಸಲ್ಲ ರೀ.
ಹ್ಞೂ ಹ್ಞೂ
ಆಯುರ್ವೇದಕ್ಕಾದ್ರೆ ಅದು ಏನೋ ಕಿತ್ತು ಎಸಿತದಂತೆ ರೀ, ಆಮೇಲೆ ಅದಕ್ಕೆ ಇಲ್ಲೇ ತೋರ್ಸತ್ತೆ ನಾವು ಎಲ್ಲ ಕಡೆ ಹೇಳಕತ್ತೀವಿ. ಶಾಶ್ವತ ರೀ ಇದು, ಕಡಿಮೆ ಅನ್ಸೈತೆ ರೀ ಸರ್.
ಹ್ಞೂ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರು ಹೇಳುವಂತೆ ಆಯುರ್ವೇದ ಚಿಕಿತ್ಸೆ ಮತ್ತು ಅಲೋಪತಿಯ ಪರಿಣಾಮಕಾರಿ ತತ್ವವನ್ನು ನಿರ್ಣಯಿಸಲು ಸೂಕ್ಷ್ಮ ದೃಷ್ಟಿಕೋನದ ಅಗತ್ಯವಿದೆ. ಜೀವನ ಶೈಲಿಯ ಮಾರ್ಪಾಡುಗಳು ಮತ್ತು ನೈಸರ್ಗಿಕ ಪರಿಹಾರಗಳ ಮೇಲೆ ಆಯುರ್ವೇದದ ಒತ್ತು ದೀರ್ಘಾವಧಿಯ ಯೋಗಕ್ಷೇಮವನ್ನು ಉತ್ತೇಜಿಸಲು ಅಲೋಪತಿಯ ಕಠಿಣ ವೈಜ್ಞಾನಿಕ ವಿಧಾನವು ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಗಮನಾರ್ಹ ಪ್ರಗತಿಗೆ ಕಾರಣವಾಗಿದೆ. ವಿಶೇಷವಾಗಿ ತೀವ್ರ ಹಾಗೂ ಮಾರಣಾಂತಿಕ ಪರಿಸ್ಥಿತಿಗಳಿಗೆ ಪರಿಣಾಮಕಾರಿ ಅಂತಿಮವಾಗಿ ನಿರ್ದಿಷ್ಟ ಆರೋಗ್ಯ ಸಮಸ್ಯೆಗಳ ಮೇಲೆ ಅವಲಂಬಿತವಾಗಿರುತ್ತದೆ ಮತ್ತು ಎರಡು ವ್ಯವಸ್ಥೆಗಳ ಅಂಶಗಳನ್ನು ವಿಲೀನಗೊಳಿಸುವ ಸಮಗ್ರ ವಿಧಾನಗಳನ್ನು ಸಮತೋಲಿನ ಪರಿಹಾರವನ್ನು ನೀಡಬಹುದು ಎನ್ನುತ್ತಾರೆ.
ಸರ್ವಿಕಲ್ ಸ್ಪಾಂಡಿಲೈಟಿಸಿಂದ ಹಿಡಿದು lumbar pains, gastritis and BP, sugar, piles, kidney stones, psoriasis, so many problems ಅಂತ ಈವನ್ ಇನ್ಕ್ಲೂಡಿಂಗ್ ಡಯಾಲಿಸಿಸ್ಗೆ ಹೋಗುವಂಥ ಕ್ಲೈಂಟ್ಸನ್ನು ಕೂಡ ನಾನು ತಗೊಂಡು ಆ ಡಯಾಲಿಸಿಸ್ ಪೀರಿಯಡನ್ನು ಕೂಡ ಕಮ್ಮಿ ಮಾಡಿದ್ವಿ. ಇಲ್ಲಿ ಫೋಕಸ್ ಮಾಡೋದಕ್ಕೆ ಕಾರಣ ಏನಂದರೆ, ಇಲ್ಲಿ ಬಂದು ಆಯುರ್ವೇದ ಆಗಲಿ ಡೆವಲಪ್ ಆಗಿಲ್ಲ, ಇಂತಹ ಆಲ್ಟರ್ನೇಟಿವ್ ಮೆಡಿಸಿನ್ ಕೂಡ ಇಲ್ಲಿ ಡೆವಲಪ್ ಆಗಿಲ್ಲ. ಟೋಟಲಿ ಅಲೋಪತಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಸ್ವಲ್ಪ ನಾವು ನಮ್ಮದು ಆಯುರ್ವೇದ ಕ್ಲಿನಿಕ್ ಬೆಂಗಳೂರಲ್ಲಿದೆ, ಕಾಮಧೇನು ಸ್ವಸ್ಥ ಕೇಂದ್ರ ಅಂತ. ಸೊ ನಮ್ಮಲ್ಲಿ ಕೋರ್ ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ, ಕೋರ್ ಟೀಮ್ ಆಫ್ ಸೈಂಟಿಸ್ಟ್ಗಳಿದ್ದಾರೆ. ಹಾಗೆ ನಮ್ಮದು Prime Health 5D India Private Limited ಅಂತ ನಮ್ಮ ಒಂದು ಪ್ರಾಡಕ್ಟ್ಸನ್ನು ಫಾರ್ಮುಲೇಷನ್ ಮಾಡಿ ಫುಡ್ ಸಪ್ಲಿಮೆಂಟ್ಸ್, ಹರ್ಬಲ್ ಸಪ್ಲಿಮೆಂಟ್ ಮತ್ತು ಆಯುರ್ವೇದ ಪ್ರಾಡಕ್ಟ್ಸನ್ನು ನಮ್ಮ ಪ್ರೈಮ್ 5D brand ಇಂದ ಮಾಡಿ ಇದನ್ನು ನಾವು ಪೇಷಂಟ್ಸ್ಗೆ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ಮಾಡಿ ಅಲ್ಲಿ ಸ್ವಲ್ಪ ಡಿಸ್ಕೌಂಟ್ಸ್ ರೇಟ್ಸಲ್ಲಿ ನಾವು ಈ ಪ್ರಾಡಕ್ಟ್ಸನ್ನು ಕೊಟ್ಟು ಉಚಿತ ಚೆಕಪ್. ಈ ಚೆಕಪ್ ಅನ್ನೋದು ನಾವು ರಿಫ್ಲೆಕ್ಸಾಲಜಿ ಮುಖಾಂತರ. ಸೊ ಇಲ್ಲಿ ಪ್ಯಾರಾಮೀಟರ್ಸು, ಹೈಟು, ವೆಯ್ಟು, ಮೆಜರ್ಮೆಂಟ್ಸು ಮತ್ತು ರಿಫ್ಲೆಕ್ಸಾಲಜಿ ಅಂತ ಒಂದು ಡಿವೈಸಿಂದ ನಾವು ಚೆಕ್ ಮಾಡ್ತೀವಿ. ಆ ಬ್ಲಡ್ ಸರ್ಕ್ಯುಲೇಷನ್ ಲೆವೆಲ್ಸು ಎಲ್ಲಿದೆಯೋ ಯಾವ ಆರ್ಗನಲ್ಲಿ, ಮತ್ತು ಎನರ್ಜಿ ಫ್ಲೋ ಅಂತ ಇದೆ ಆಕ್ಯುಪಂಕ್ಚರಲ್ಲಿ. ಈ ಎನರ್ಜಿ ಫ್ಲೋ ಎಲ್ಲಿ ಡಿಮ್ ಆಗಿದೆ, ಎಲ್ಲಿ ಜಾಸ್ತಿ ಎಕ್ಸೆಸಿವ್ ಇದೆ, ಇದನ್ನೆಲ್ಲ ತಿಳ್ಕೊಂಡು ಈ ನಮ್ಮಲ್ಲಿ ಬರೋ ಕ್ಲೈಂಟ್ಸ್ಗೆ ಅವರು ಯಾವುದೇ ಪ್ರಾಬ್ಲಮ್ಸ್ ಅವರು ಹೇಳಬೇಕಾಗಿಲ್ಲ. ಸೊ ಅವ್ರ ಪ್ರಾಬ್ಲಮನ್ನು ನಾವೇ ಪತ್ತೆ ಹಚ್ಚಿ ಇಂಥ ಪ್ರಾಬ್ಲಮ್ ನಿಮಗಿದೆ ಅಂತ ಹೇಳಿದ್ರೆ ಸುಮಾರು ಜನರು ತುಂಬ ಸ್ಯಾಟಿಸ್ಫೈ ಆಗ್ತಾ ಇದ್ದಾರೆ. ಸ್ಪಾಟಲ್ಲೇ ಕೂಡ ನಾವು ಕೊಡೋ ಥೆರಪಿಗಳಿಂದ, ಟ್ರೀಟ್ಮೆಂಟ್ಸಿಂದ ಅವರಿಗೆ ಇಲ್ಲೇ ಸಿಂಗಲ್ ಸಿಟ್ಟಿಂಗಲ್ಲೇ ಕೂಡ ಕೆಲವು ಕಾಯಿಲೆಗಳು ವಾಸಿ ಆಗ್ತಾ ಇದೆ. ಮತ್ತು ದೀರ್ಘಕಾಲಿಕ ವ್ಯಾಧಿಗಳಾದಂತಹ BP, sugar ಮತ್ತು ರಿಲೇಟೆಡ್ ಥೈರಾಯ್ಡ್ ಇಂಥದನ್ನೆಲ್ಲ ಮ್ಯಾನೇಜ್ಮೆಂಟಲ್ಲಿ ನಾವು ಫುಡ್ ಸಪ್ಲಿಮೆಂಟ್ ಆ್ಯಂಡ್ ಹರ್ಬಲ್ ಸಪ್ಲಿಮೆಂಟಲ್ಲೇ ವಾಸಿ ಮಾಡ್ತಾಯಿದ್ವಿ. ವಿತೌಟ್ ಮೆಡಿಸಿನ್ನ ನಾವು ಈ ಕಾಯಿಲೆಗಳನ್ನು ಕ್ಯೂರ್ ಮಾಡೋ ಒಂದು ಥೆರಪಿ ಸಿಸ್ಟಮನ್ನು ಜನರಿಗೆ ಕೊಡುತ್ತಾ ಈ ಒಂದು ಸಿಸ್ಟಮನ್ನು ರನ್ ಮಾಡ್ತಾ ಇದ್ದೀವಿ.
ಸರ್, ಆಕ್ಯುಪಂಕ್ಚರ್ ಬಗ್ಗೆ ತಾವು ಯಾವ ಥರ ಅದನ್ನು ಮಾಡ್ತೀರಾ ಸರ್ ಇಲ್ಲಿ?
ಆಕ್ಯುಪಂಕ್ಚರಲ್ಲಿ ನಾನು PhD ಮಾಡಿದ್ದೀನಿ. ಆಕ್ಯುಪಂಕ್ಚರಲ್ಲಿ ಈ ಆಕ್ಯುಪಂಕ್ಚರ್ ಅನ್ನೋದು ಬಹಳ ಒಂದು famous therapy system in the world. ಇಂಡಿಯಾದಲ್ಲಿ ಇದನ್ನು ಡೆವಲಪ್ ಮಾಡಿಲ್ಲ. ಬಟ್ ಅದರ್ ಕಂಟ್ರೀಸಲ್ಲಿ, ವೆಸ್ಟರ್ನ್ ಕಂಟ್ರೀಸಲ್ಲಿ, ಚೈನಾದಲ್ಲಿ, ಕೊರಿಯಾದಲ್ಲಿ ಇದು ಬಹಳ ಫೇಮಸ್ ಆಗಿದೆ. ಈವನ್ ಹಾಂಗ್ಕಾಂಗಲ್ಲಿ, ವೆಸ್ಟರ್ನ್ ಕಂಟ್ರೀಸಲ್ಲಿ ಸ್ಟೆಮ್ ಸೆಲ್ ಥೆರಪಿಗೆ ಆಕ್ಯುಪಂಕ್ಚರ್ ಸಪೋರ್ಟ್ ತಗೊಳ್ತಾರೆ. ಯಾಕಂದರೆ ಒಂದು ನ್ಯೂಟ್ರಿಷನ್ ಆಗಲಿ, ಒಂದು ಸೆಲ್ಸ್, ಈ ಅವರ ಇಂಜೆಕ್ಟ್ ಮಾಡೋ ಸೆಲ್ಸ್ ಆಗಲಿ, ಆ ಚಾನಲೈಸೇಷನ್ ಮಾಡೋದಕ್ಕೆ ಒಂದು ಆಕ್ಯುಪಂಕ್ಚರ್ ಸಪೋರ್ಟ್ ತಗೊಳ್ತಾರೆ. ಈ ಆಕ್ಯುಪಂಕ್ಚರ್ ಅನ್ನೋದು ಯಾವ ಆರ್ಗನಲ್ಲಿ, ಯಾವ ಪಾರ್ಟಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ವೋ, ಡೈರೆಕ್ಟಾಗಿ ಇಮ್ಮಿಡಿಯೇಟ್ ವಿತಿನ್ ಸೆಕೆಂಡ್ಸಲ್ಲೇ ಬ್ಲಡ್ ಸರ್ಕ್ಯುಲೇಷನಲ್ಲಿ ನಾವು ಇಂಪ್ರೂವ್ ಮಾಡ್ಬೋದು. ಅಂಥ ಪ್ಲೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಮ್ಮಿಡಿಯೇಟಾಗಿ ಇಂಪ್ರೂವ್ ಮಾಡೋ ಅಂಥದ್ದು ಯಾವುದೇ ಥೆರಪಿನಲ್ಲೂ ಇಲ್ಲ. ಈ ಆಕ್ಯುಪಂಕ್ಚರಲ್ಲಿ ಮಾತ್ರ ಇರೋದ್ರಿಂದ ನಾವು ಇಮ್ಮಿಡಿಯೇಟಾಗಿ ಯಾವುದೇ ಪೇನ್ ಇದೆ, ಮಂಡಿ ನೋವಾಗಲಿ, ಶೋಲ್ಡರ್ ಪೇನ್ ಆಗಲಿ, ವಿತಿನ್ ಮಿನಿಟ್ಸ್, ವಿತಿನ್ ಸೆಕೆಂಡ್ಸಲ್ಲಿ ಕೂಡ ಕೆಲವು ನೋವುಗಳನ್ನು ಈ ಆಕ್ಯುಪಂಕ್ಚರ್ ಮುಖಾಂತರ ನಾವು ವಾಸಿ ಮಾಡ್ಬೋದು.
ಆಕ್ಯುಪಂಕ್ಚರ್ನಿಂದಾಗುವ ಲಾಭಗಳು. ಆಕ್ಯುಪಂಕ್ಚರ್ನಲ್ಲಿ ಅಡ್ಡ ಪರಿಣಾಮಗಳಿಲ್ಲ. ನೂರಾರು ಸಾವಿರಾರು ಕಾಯಿಲೆಗಳಿಗೆ ಇಂದು ವೈದ್ಯ ಲೋಕದಲ್ಲಿ ಒಂದಲ್ಲ ಒಂದು ರೀತಿಯ ಔಷಧಗಳನ್ನು ಕಂಡುಹಿಡಿಯಲಾಗಿದೆ. ಇನ್ನು ಅನೇಕ ಸಂಶೋಧನೆಗಳು ಪ್ರತಿದಿನ ನಡೆಯುತ್ತಲೇ ಇರುತ್ತವೆ. ಕೆಲವು ಔಷಧ ಪದ್ಧತಿಗಳಲ್ಲಿ ಅಡ್ಡ ಪರಿಣಾಮ ರೋಗಿಗಳಿಗೆ ಇದ್ದೇ ಇದೆ. ಆದರೆ ಆಕ್ಯುಪಂಕ್ಚರ್ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಆದ್ದರಿಂದಲೇ ಇದು ಹೆಚ್ಚು ಪ್ರಚಾರವಾಗಿದೆ. ಅಕ್ಯುಪಂಕ್ಚರ್ ಚಿಕಿತ್ಸೆಯ ಉಪಯೋಗ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ, ರೋಗ ಸೂಚಕ ಲಕ್ಷಣಗಳನ್ನು ನಿವಾರಿಸುತ್ತದೆ, ಎಲ್ಲ ರೀತಿಯ ನೋವುಗಳ ಶಮನ ಮಾಡುತ್ತದೆ. ಮೂಳೆಯ ತೊಂದರೆಗಳು, ಆಸ್ಟಿಯೋ, ಸೆರ್ವಿಕಲ್ ಸ್ಪಾಂಡೋಲೋಸಿಸ್, ಬೆನ್ನು ನೋವು, ಭುಜದ ನೋವು, ಮೊಣಕೈ ನೋವು ನಿವಾರಕ. ಅದಲ್ಲದೆ ಸಯಾಟಿಕಾ, ಮೈಗ್ರೇನ್, ತಲೆನೋವು, ಪಾರ್ಶ್ವವಾಯು, polio, Bell's palsy, tonsillitis, asthma, allergy ಸಮಸ್ಯೆಗೆ ಪರಿಣಾಮಕಾರಿ ಚಿಕಿತ್ಸೆ. ಅದಲ್ಲದೆ ದೀರ್ಘಕಾಲಿಕ ತೊಂದರೆಗಳಾದ ಅಧಿಕ ರಕ್ತದೊತ್ತಡ, ಮಧುಮೇಹ, ಬೊಜ್ಜುತನ, ಮುಟ್ಟಿನ ತೊಂದರೆಗಳು, ಗಂಟು ನೋವುಗಳು, ಕಿವುಡುತನ, ಕೂದಲು ಉದುರುವಿಕೆ ಅಡ್ಡ ಪರಿಣಾಮವಿಲ್ಲದೆ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ನಾವು ಬೇರೆ ಆಸ್ಪತ್ರೆಗಳಿಗೆ ಹೋದಾಗ ನಮಗೇನು ಆಗಿದೆ ಎಂದು ಹೇಳಿದರೆ ಅದಕ್ಕೆ ಚಿಕಿತ್ಸೆಯನ್ನ ನೀಡುತ್ತಾರೆ. ಆದರೆ ಇಲ್ಲಿ ನಿಮಗೆ ಇಂತಹದೇ ಕಾಯಿಲೆ ಇದೆ, ಇಂತಹದೇ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ ಎಂದು ನಿಖರವಾಗಿ ಹೇಳಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನ ನೀಡುತ್ತಾರೆ.
ಆಯುರ್ವೇದ ಅನ್ನೋದು ಫಸ್ಟ್ ಸರ್ಜರಿ ಮಾಡಿದ್ದೆ ನಮ್ಮ ಇಂಡಿಯಾದಲ್ಲಿ. ಆಯುರ್ವೇದ ಮೆಡಿಸಿನನ್ನು ತಯಾರಿ ಮಾಡಿದ್ದು ನಮ್ಮ ಇಂಡಿಯಾದಲ್ಲಿ. India is the epitome of the world. ಪ್ರಪಂಚಕ್ಕೆ ಎಲ್ಲ ಹೇಳ್ಕೊಟ್ಟಿದ್ದು ನಮ್ಮ ಇಂಡಿಯಾನೇ. ಈ ಆಯುರ್ವೇದ ಅನ್ನೋದು, ಆಯುರ್ವೇದ ಮೆಡಿಸಿನ್ ಅನ್ನೋದು ಡೈಜೆಸ್ಟ್ ಆಗುತ್ತೆ, ಬ್ಲಡ್ ಲೆವೆಲ್ಗೆ ಹೋಗಿ, ಅದು ಬ್ಲಡ್ ಲೆವೆಲ್ಗೆ ಹೋಗಿ ಸೆಲ್ಯುಲಾರ್ ಲೆವೆಲ್ ಹೋಗಿ ರಿಪೇರ್ ಆಗುತ್ತೆ. ಇದು ರೂಟ್ ಕಾಸನ್ನು ಹುಡುಕಿ ಕರೆಕ್ಟಾಗಿ ಅದನ್ನು ಫಾರ್ಮುಲೇಷನ್ ಮೆಡಿಸಿನ್ ನಾವು ಕೊಟ್ಟರೆ ಕ್ಯೂರ್ ಆಗುತ್ತೆ. ಬಟ್ ಅದರ್ ಮೆಡಿಸಿನ್ಸು ಕ್ಯೂರ್ ಆಗಲ್ಲ, ಕ್ಯೂರ್ ಮಾಡಲ್ಲ. ಯಾಕೆಂದರೆ ಅದು they so many medicines made with salt. Salt ಅನ್ನೋದು ನಮ್ಮ ಬಾಡಿಗೆ ಅದು ಎಲಿಮಿನೇಟ್ ಆಗುತ್ತೆ ಬಾಡಿಯಿಂದ ಬಿಟ್ಟರೆ ಸೆಲ್ಯುಲರ್ ಲೆವೆಲ್ಗೆ ಹೋಗಿ ಅದು ವರ್ಕ್ ಮಾಡಲ್ಲ, ಟ್ರೀಟ್ ಮಾಡಲ್ಲ. ಮತ್ತು ನಾನು ಯಾವುದೇ ಒಂದು ಸಿಸ್ಟಮ್ ಸರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಸಿಸ್ಟಮ್ಸು ಬೇಕಾಗಿದೆ. ಒಂದೊಂದರಲ್ಲಿ ಒಂದು ಬೆಸ್ಟು ಬೆಸ್ಟ್ ಸಪೋರ್ಟಿಂಗ್ ಇರೋದ್ರಿಂದ ಈ ಎಲ್ಲ ಸಿಸ್ಟಮ್ಸ್ನವರು ಡಾಕ್ಟರ್ಸ್ ಎಲ್ಲ ಸೇರಿಕೊಂಡು, ವೈದ್ಯರೆಲ್ಲ ಸೇರಿಕೊಂಡು ಈ ಜನಸಾಮಾನ್ಯರಿಗೆ ಸ್ವಲ್ಪ ಹೆಲ್ಪ್ ಮಾಡೋ ತರಹ ಒಂದು ಬಿಸ್ನೆಸ್ ಮಾಡ್ದಿರ ಇದನ್ನು ಸ್ವಲ್ಪ ಹೆಲ್ಪ್ ಮಾಡಿ ಬಂದಿರೋ ಕಾಯಿಲೆಯನ್ನು ಅದನ್ನು ಬಿಸ್ನೆಸ್ ಅಲ್ದಿರ ಒಂದು ವೈದ್ಯೋ ನಾರಾಯಣ ಹರಿ ಅಂತಾರೆ, ಒಂದು ವೈದ್ಯರ ಪ್ಲೇಸಲ್ಲಿದ್ದು ಟ್ರೀಟ್ ಮಾಡಿದ್ರೆ ಎಲ್ಲರಿಗೂ ಇದು ಸಪೋರ್ಟ್.
ಇಂದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರವಲ್ಲದೆ ಎಲ್ಲೆಡೆ ಆಹಾರಕ್ಕೆ ಬಳಸುವಂತಹ ಉಪ್ಪು, ಅರಿಶಿನ, ಎಣ್ಣೆ ಶುದ್ಧವಾಗಿಲ್ಲ. ಎಲ್ಲವೂ ಕಲಬೆರಕೆಯಿಂದ ಕೂಡಿವೆ. ಇದರಿಂದ ಅನೇಕ ಕಾಯಿಲೆಗಳು ಬರುತ್ತಿವೆ. ಪಾಶ್ಚಾತ್ಯ ಜೀವನ ಶೈಲಿ, ಬದಲಾದ ಆಹಾರ ಕ್ರಮ, ಜಂಕ್ ಫುಡ್ಗಳ ಸೇವನೆಯಿಂದ ಮನುಷ್ಯನ ದೇಹ ಕಾಯಿಲೆಯ ಗೂಡಾಗುತ್ತಿದೆ. ಹೀಗಾಗಿ ಶುದ್ಧವಾದ ಸಮುದ್ರದ ಹಳ್ಳುಪ್ಪು, ಲವಣದ ಉಪ್ಪು, ಶುದ್ಧ ಗಾಣದ ಅಡುಗೆ ಎಣ್ಣೆ ಬಳಸಬೇಕು, ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯಬೇಕು ಎಂಬ ಸಲಹೆಯನ್ನ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರು ನೀಡುತ್ತಾರೆ.
ಡಿಪೆಂಡ್ ಆಗಿದೆ, ಜೀವನ ಶೈಲಿ ಮೇಲೆ ಡಿಪೆಂಡ್ ಆಗಿದೆ. ಇವತ್ತು ನಾವು ಏನು ಮಾಡ್ತಾ ಇದೀವಿ, ನಾವು ಕಾಪಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಜೀವನ ಶೈಲಿ ಏನಿದೆ ಅದನ್ನು ಬಿಟ್ಟು ಬೇರೆ ಜೀವನ ಶೈಲಿಗೆ ಹೋಗಿದ್ದೀವಿ. ಫುಡ್ಡಿಂದ, ಕ್ಲಾತಿಂದ, ಮೆಡಿಸಿನಿಂದ, ಪ್ರತಿಯೊಂದಿಂದ ಚೇಂಜ್ ಆಗ್ಬಿಟ್ಟಿದೆ. ಡ್ರೆಸ್ ಕೋಡ್, ಎವ್ರಿಥಿಂಗ್ ಚೇಂಜ್ ಆಗಿಬಿಟ್ಟಿದೆ.
ಮತ್ತೊಬ್ಬರು ಅನುಕರಣೆ ಮಾಡ್ತಿರೋದು.
ಅನುಕರಣೆ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಮ್ಮ ಫುಡ್ಡು ಬಿಟ್ಟು ಬೇರೆ ಫುಡ್ಡನ್ನು ನಾವು ಪ್ರಿಸರ್ವೇಟಿವ್ಸ್ ಫುಡ್ಡನ್ನು ಜಾಸ್ತಿ ಬಳಸ್ತಾ ಇದ್ವಿ, ಮತ್ತು ಸ್ಟೋರೇಜ್ ಫುಡ್ಡನ್ನು ಜಾಸ್ತಿ ಬಳಸ್ತಾ ಇದ್ವಿ, ಪ್ಲ್ಯಾಸ್ಟಿಕ್ ಇಂದ ಪ್ಯಾಕೇಜ್ ಮಾಡಿರೋ ಫುಡ್ಡನ್ನು ನಾವು ಜಾಸ್ತಿ ಬಳಸ್ತಾ ಇದ್ವಿ. ಅದರಿಂದ ಈ ಅಡ್ಡ ಪರಿಣಾಮಗಳು ಜಾಸ್ತಿ ಆಗ್ತಾ ಇದೆ.
ಈ ಕ್ಯಾನ್ಸರ್.
ಸುಮಾರು ಎಲ್ಲ ಕಡೆ ಎಲ್ಲ ಪ್ರಾಬ್ಲಮ್ಸ್ ಇದೆ.
ಓಕೆ ಸರ್, ನಮ್ಮ
Because ಎಲ್ಲರೂ ತಿಂತಾ ಇರೋದು ಉಪ್ಪು, ಎಲ್ಲ ಕಡೆ ಅಂಥ ಉಪ್ಪೇ ಸಿಗ್ತಾ ಇದೆ.
ಹಾಂ ಹಾಂ
ಪ್ಯಾಕೇಜ್ಡ್ ಸಾಲ್ಟು, ಆಯಿಲ್ಸ್ ಕೂಡ ಎಲ್ಲ ಕಡೆ ಪ್ಯಾಕೇಜ್ಡ್ ಆಯಿಲ್ಸೇ ಸಿಗ್ತಾ ಇದೆ.
ಸರ್, ಇದಕ್ಕೆ ಈ ಪರಿಹಾರವಾಗಿ ಸರ್, ಈ ಉಪ್ಪು ಬಳಸಬಾರ್ದು ಅಂದ್ರೆ ಯಾವ ಉಪ್ಪು ಬಳಸಬೇಕು, ಯಾವ ಥರ ಎಣ್ಣೆ ಬಳಸಬೇಕು ಸರ್?
ಮಾಮೂಲಿ ಸಮುದ್ರದ ಸೀ ಸಾಲ್ಟ್, ಸಮುದ್ರದ ಉಪ್ಪು ಈಗಲೂ ಸಿಗುತ್ತೆ.
ಹಳ್ಳುಪ್ಪು.
ಆ್ಯಕ್ಚುಲಿ ಇದೆಲ್ಲ ಕೆಲವು ರೂಲ್ಸ್ ಮಾಡಿದ್ದಾರೆ, ಇಂಥ ಪರ್ಸೆಂಟೇಜಲ್ಲೇ ಇದನ್ನೆಲ್ಲ ಮಾಡಬೇಕು ಅಂತ.
ಜಾಹೀರಾತಲ್ಲೆಲ್ಲ ಅಯೋಡಿನ್ ಅಯೋಡಿನ್ ಅಂತೇಳಿ ಪಬ್ಲಿಷ್ ಮಾಡ್ತಾರೆ, ಅದನ್ನ ನಂಬ್ಕೊಂಡು ಜನ ತಗೊಳ್ತಾರಲ್ಲ, ಮತ್ತು ಅದೆಲ್ಲ ಅಡ್ಡ ಪರಿಣಾಮ ಬೀರ್ತಿರೋದಲ್ಲ, ಅಯೋಡಿನ್ ಯುಕ್ತ ಉಪ್ಪು ಅಂತ ಹೇಳ್ತಾರೆ ಅದಕ್ಕೆ.
ಹೌದು, ಇದು ಇಷ್ಟೇ ಪರಿಮಾಣದಲ್ಲಿ ಇಷ್ಟು ಅಯೋಡಿನ್ ಬಳಸಲೇಬೇಕು ಅಂತ ಅದು ಒಂದು ರೂಲ್ ಕೂಡ ಮಾಡಿದ್ದಾರೆ.
ಓಕೆ.
ಇದನ್ನು ಮತ್ತೆ ಇದರ ಬಗ್ಗೆ ಪುನರಾಲೋಚನೆ ಮಾಡಿ ಇದನ್ನೆಲ್ಲ ಸ್ವಲ್ಪ ನೋಡಬೇಕಾಗಿದೆ. ನಮ್ಮದೇನು ಕೋಲ್ಡ್ ಕಂಟ್ರಿ ಅಲ್ಲ, ಈ ಒಂದು ನೇಚರ್ಗೆ, ಈ ನಮ್ಮ ಒಂದು ಕ್ಲೈಮೇಟಲ್ಲಿ, ಈ ಕ್ಲೈಮೇಟ್ಗೆ ನಮಗೆ ಥೈರಾಯ್ಡ್ ಅನ್ನೋದು ಬರೋದಿಲ್ಲ.
ಓಕೆ. ಪ್ರಕೃತಿ. ಓಕೆ.
ಬಟ್ ಥೈರಾಯ್ಡ್ ಅನ್ನೋದು ಜಾಸ್ತಿ ಆಗ್ತಾಯಿದೆ. ಹೈಪೋಥೈರಾಯ್ಡಿಸಮ್ ಜಾಸ್ತಿ ಕೋಲ್ಡ್ ಕಂಟ್ರೀಸಲ್ಲಿ ಬರುತ್ತೆ. ನಮ್ಮ ಅದು ಏನು ಕೋಲ್ಡ್ ಕಂಟ್ರಿ ಅಲ್ಲ. ಇದಕ್ಕೆ ನಮಗೆ ಅಯೋಡಿನ್ ಉಪ್ಪನ್ನ ಕಂಪಲ್ಸರಿ ಬಳಸಬೇಕು ಅಂತ. ಅಯೋಡಿನ್ ಜಾಸ್ತಿ ಆಗಿ ಹೈಪೋಥೈರಾಯ್ಡಿಸಮ್ ಕೂಡ ಜಾಸ್ತಿ ಆಗ್ತಾ ಇದೆ.
ಓಕೆ ಓಕೆ.
ಇದನ್ನೆಲ್ಲ ಮತ್ತೆ ಸ್ವಲ್ಪ ನಮ್ಮ ವ್ಯಕ್ತಿಗಳು, ರಿಸರ್ಚ್ ಸೈಂಟಿಸ್ಟ್ಗಳು ಇದನ್ನ ಬಗ್ಗೆ
ಅದೇ ಸರ್. ಸರ್, ಅಯೋಡಿನ್ ಬಂದ್ಬಿಟ್ಟು ಹಿಮ ಪ್ರದೇಶದಲ್ಲಿರೋ ಮಾತ್ರ ಬಳಸಬೇಕು, ನಮ್ಮ ಉತ್ತರ ಕನ್ನಡ ಉಪ್ಪು ಬಳಸಬಾರ್ದು ಅದನ್ನು.
ಬಳಸಬೇಕು ಅಂತಿದೆ. ಇಂಡಿಯಾಗೆ ಬೇಕಾಗಿಲ್ಲ.
ಹಾಂ.
ಇದನ್ನು ಕಾನೂನೇ ಮಾಡಿಬಿಟ್ಟಿದ್ದಾರೆ, ಇಷ್ಟು ಪರ್ಸೆಂಟೇಜಲ್ಲಿ ಮಾಡಬೇಕು ಅಂತ. ಉಪ್ಪು ಕಮ್ಮಿ ಮಾಡಿ, ನೀರು ಚೆನ್ನಾಗಿ ಕುಡೀರಿ ಅಂತ.
ಹ್ಞೂ.
ಸೊ ನಮ್ಮ ಬಾಡಿನಲ್ಲಿ 76% ಫ್ಲೂಯಿಡ್ಸೇ ಇದೆ, ವಾಟರ್ ಇರೋದ್ರಿಂದ ನಮಗೆ ಜಾಸ್ತಿ ವಾಟರ್ ಬೇಕಾಗಿದೆ. ಅದಕ್ಕೆ ಜಾಸ್ತಿ ವಾಟರ್ ತಗೊಳ್ಳಿ, ಉಪ್ಪನ್ನು ಕಮ್ಮಿ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಅಕ್ಯುಪಂಕ್ಚರ್ನಲ್ಲಿ ನೂರಾರು ಕಾಯಿಲೆಗಳಿಗೆ ಚಿಕಿತ್ಸೆ ಇದೆ. ಮಧುಮೇಹ, ರಕ್ತದೊತ್ತಡ, ಅರ್ಧ ತಲೆನೋವು, ಎಲ್ಲ ರೀತಿಯ ನೋವುಗಳು, ಮಂಡಿ, ಭುಜ, ಕತ್ತು, ಬೆನ್ನು, ಸೊಂಟ, ಕಾಲು, ಅಂಗಾಲು ಇತ್ಯಾದಿ. ರುಮಟಾಯ್ಡ್ ಆರ್ಥರೈಟಿಸ್, ಮುಟ್ಟಿನ ತೊಂದರೆ ನಿವಾರಣೆ ಆಗುತ್ತದೆ. ಅಕ್ಯುಪಂಕ್ಚರ್ ಸೂಜಿಯಲ್ಲಿ ರಂಧ್ರವಿರುವುದಿಲ್ಲ. ಇದಕ್ಕೆ ಯಾವುದೇ ಔಷಧವನ್ನ ಹಾಕುವುದಿಲ್ಲ. ಹೊಸ ಸೂಜಿಗಳನ್ನ ಬಳಸಲಾಗುತ್ತದೆ ಮತ್ತು ಸೂಜಿಯನ್ನ ನರಕ್ಕೆ ಚುಚ್ಚುವುದಿಲ್ಲ.
ಈ ಚಿಕಿತ್ಸೆ ಹೆಚ್ಚು ಪ್ರಚಾರ ಪಡೆಯಬೇಕಿದೆ. ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ದುಬಾರಿ ದರದ ಪರೀಕ್ಷೆ ಮಾಡಿಸಿ ದುಬಾರಿ ಹಣವನ್ನು ತೆತ್ತರೆ ಮಾತ್ರ ಕಾಯಿಲೆ ವಾಸಿಯಾಗುತ್ತದೆ ಎಂಬ ಭಾವನೆ ಜನರಲ್ಲಿದೆ. ಆದರೆ ಇಂತಹ ಸರಳ, ಸುಲಭ, ಯಾವುದೇ ಅಡ್ಡ ಪರಿಣಾಮ ಇಲ್ಲದ ಚಿಕಿತ್ಸೆಯನ್ನ ಜನರು ಪಡೆಯಬೇಕಿದೆ. ನೀವು ಹಲವು ವರ್ಷಗಳಿಂದ ಯಾವುದಾದರೂ ಕಾಯಿಲೆಯಿಂದ ಬಳಲುತ್ತಿದ್ದರೆ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರ ಪರ್ಯಾಯ ಚಿಕಿತ್ಸಾ ಕ್ರಮ ಹಾಗೂ ಸಾಂಪ್ರದಾಯಿಕ ಆಹಾರ ಸೇವನೆಯಿಂದ ಗುಣಮುಖರಾಗಿ. ಆರೋಗ್ಯ ಕ್ಷೇತ್ರದಲ್ಲಿ ಉಚಿತ ಆರೋಗ್ಯ ಜಾಗೃತಿ ಶಿಬಿರಗಳ ಮೂಲಕ ಸಾಧನೆಯನ್ನ ಮಾಡಿರುವ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರಿಗೆ ಹೊಸದಿಲ್ಲಿಯ ಇಂಡಿಯನ್ ಅಚೀವರ್ಸ್ ಫೋರಂ ರಾಷ್ಟ್ರಮಟ್ಟದ ಹೆಲ್ತ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ.
Acupuncture, suction cupping, Gua Sha therapy and foot reflexology, ಇಂಥ ಥೆರಪೀಸಿಂದ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಈ ಟ್ರೀಟ್ಮೆಂಟ್ಸು ಪ್ರತಿಯೊಂದು ಕಾಯಿಲೆಗೆ ನಾವು ಸಮ್ ಸ್ಟಿಮ್ಯುಲೇಷನ್ ಪಾಯಿಂಟ್ಸನ್ನು ಆರ್ಕೆ ಮಾಡಿಕೊಂಡು ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ ಅಂಥ ಟ್ರೀಟ್ಮೆಂಟನ್ನೇ ಕೊಡ್ತಾ ಇದ್ದೀವಿ, ಓಕೆನಾ? ಮತ್ತು ಇದು ಒಂದು ಸರ್ವಿಸೇ ನಮ್ಮದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಸೊಸೈಟಿ ಅಂತ ಇದೆ. ಥ್ರೂ this society ಈ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ನಾವು ಮಾಡ್ತಾ ಇರೋದು.
ಓಕೆ ಸರ್.
ಈ ಥರ ಪ್ರೋಗ್ರಾಮ್ಸ್ ಮಾಡೋದಕ್ಕೆ ನಾವು ಒಂದು 5 ಇಯರ್ಸ್ ಬ್ಯಾಕೆ ಆಯುಷ್ ಬೋರ್ಡಿಂದ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಇದಕ್ಕೆ ಪರ್ಮಿಷನ್ ತಗೊಂಡಿದ್ವಿ. ನಾವು ಒಂದು ದಿವಸಕ್ಕೆ ಒಂದು 100 ಪೀಪಲ್ ಮಾತ್ರ ನೋಡೋಕ್ಕಾಗುತ್ತೆ, ಮೋರ್ ದ್ಯಾನ್ that ನೋಡೋಕ್ಕಾಗ್ತಾ ಇಲ್ಲ. ಸೊ ಇದನ್ನು ಇಂಟ್ರೆಸ್ಟಿಂಗಾಗಿ ಇಂಥದನ್ನು ನಮ್ಮ ಒಂದು ಥೆರಪಿ ಸಿಸ್ಟಮ್ ಇಲ್ಲೇ ಎಲ್ಲ ಮಾಡಿಬಿಡ್ತೀವಿ ಅಂತ ಇಲ್ಲ. ಸೊ ಇಲ್ಲಿ ವಾಸಿ ಆಗದೆ ಇರೋದು ಇನ್ನೂ ಕೆಲವು ಸಿಟ್ಟಿಂಗ್ಸ್ ಬೇಕಾಗಿದ್ದರೆ ಬ್ಯಾಂಗ್ಳೂರ್ಗೆ ಬರ್ಬೋದು. ಇಲ್ಲಿಂದ ಬ್ಯಾಂಗ್ಳೂರ್ಗೆ ಬರೋರು ಕೂಡ ನಾವು ಒಂದು 50% ಮಾತ್ರ ಫೀಸನ್ನು ಚಾರ್ಜ್ ಮಾಡ್ತೀವಿ. ಅಲ್ಲಿ ಕೂಡ ಪ್ರಾಡಕ್ಟ್ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅಮಾವಾಸ್ಯೆ ಮಾರನೇ ದಿವಸ ಇಲ್ಲಿ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಅಮಾವಾಸ್ಯೆ ದಿವಸ ನಾವು ಸಿದ್ದನಕೊಳ್ಳದಲ್ಲಿ ಮಾಡ್ತಾಯಿದ್ದೀವಿ. ಮಾರನೇ ದಿವಸ ಇಲ್ಲಿ ಮಾಡೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಒಂದು ದಿನ ಸರ್?
ಒಂದು ದಿವಸ. ಈ ಕಾರ್ಯಕ್ರಮ 2 ದಿವಸ ಮಾಡಿದ್ದೀವಿ. ಯಾಕೆಂದರೆ ಸುಮಾರು ಜನರಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು. ಪ್ರತಿ ಸಲ ಟ್ರೀಟ್ಮೆಂಟ್ ಮಿಸ್ ಆಗ್ತಾಯಿದೆ. ಅದಕ್ಕೋಸ್ಕರ ನಮ್ಮ ಟೀಮೇ ಒಂದು ದಿವಸ ಎಕ್ಸ್ಟ್ರಾ ಬಂದು.
ಓಕೆ ಸರ್, ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ, 6 ಗಂಟೆ 7 ಗಂಟೆ ಕೂಡ ಆಗುತ್ತೆ ಒಂದೊಂದು ದಿವಸ ಈ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ.
ಈಗ ನೋಡಿ ಸರ್, ಅವರು ಇಂಜೆಕ್ಷನ್ ಮತ್ತು ಅಲೋಪತಿಕ್ ಮಾತ್ರೆಗಳನ್ನು ಕೊಟ್ಟು ಆಗಿನ ಪೂರ್ತಿ ರಿಲೀಫ್ ಆಗುವಂಗೆ ಕೊಡ್ತಾರೆ.
ಹ್ಞೂ.
ಇವ್ರು ಒಂದು ಸಾರಿ ರಿಲೀಫ್ ಆದ್ರೆ ಪರ್ಮನೆಂಟ್ಲಿ ರಿಲೀಫ್ ಸರ್. ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರು ಬೆಂಗಳೂರಿಂದ ನಮ್ಮಲ್ಲಿಗೆ ಬಂದು ನಮಗೆ ಟ್ರೀಟ್ಮೆಂಟ್ ಕೊಟ್ಟು ನಮ್ಮನ್ನು ಹುಷಾರು ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳು.
1 ಕಿಲೋಮೀಟರ್ ದೂರ ನೀವು ವಾಕ್ ಮಾಡಿದ್ರೆ ಎಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಅಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಮಿನಿಮಮ್ 3ರಿಂದ 5 ನಿಮಿಷ ನಿಂತ್ಕೊಂಡ್ರೆ ನಮ್ದು ಏನು ಟೆಸ್ಟಿಂಗ್ ನಡೀತಾ ಇದೆ, ಆ ಟೆಸ್ಟಿಂಗ್ ರಿಸಲ್ಟ್ಸ್, ಪ್ಯಾರಾಮೀಟರ್ ರಿಪೋರ್ಟ್ಸ್ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇದು ಕಂಪಲ್ಸರಿ ಇದನ್ನು ಡಿಸ್ಟೆನ್ಸ್ ಇದು ಮಾಡ್ತೀವಿ.
ಇದರಿಂದ ಗೊತ್ತಾಗುತ್ತೆ ಸರ್.
ಹೌದು, ಇದು ಯಾಕಂದರೆ ನಮ್ದು almost replica of our body.
ಓಕೆ ಓಕೆ Okay.
ನೋಡಿ, ಎಲ್ಲ ಆರ್ಗನ್ಸು ಇದರಲ್ಲೇ.
ಪ್ರತಿ ಆರ್ಗನ್ಸ್ ಒಂದೊಂದು ರಿಫ್ಲೆಕ್ಸ್ ಪಾಯಿಂಟ್ಸ್ ಇದ್ದಾವೆ. ಆ ರಿಫ್ಲೆಕ್ಸ್ ಪಾಯಿಂಟ್ಸಲ್ಲೇ ಇದು ನಾವು ಈ ಇನ್ಸ್ಟ್ರೂಮೆಂಟ್ ತೊಗೊಂಡು ಇದು ಮಾಡಿದಾಗ ಅಲ್ಲಿ ನಮಗೆ
ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರು ನಮ್ಮ ಭಾಗದಲ್ಲಿ ಬರಲು ಈ ಶಿಬಿರವನ್ನು ಇಲ್ಲಿ ಆಯೋಜನೆ ಮಾಡಿರುವ ಮಲ್ಲಿಕಾರ್ಜುನ ಸಿದ್ದರೆಡ್ಡಿ ಕಾರಣರಾಗಿದ್ದಾರೆ. ಸಿದ್ದನಕೊಳ್ಳದಲ್ಲಿ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರಿಂದ ಚಿಕಿತ್ಸೆ ಪಡೆದ ಅವರು ನಮ್ಮ ಭಾಗದಲ್ಲಿ ಚಿಕಿತ್ಸಾ ಶಿಬಿರವನ್ನ ಮಾಡುವಂತೆ ವಿನಂತಿಸಿದರ ಪರಿಣಾಮವಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆಯ ಮಾರನೆಯ ದಿನ ಈ 2 ದಿನ ಆರೋಗ್ಯ ಜಾಗೃತಿ ಮೂಡಿಸುವ ಮೂಲಕ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ. ಇಲ್ಲಿ ಆರೋಗ್ಯ ತಪಾಸಣೆಗೆ ಹಾಗೂ ಅಕ್ಯುಪಂಕ್ಚರ್, ಆಕ್ಯುಪ್ರೆಷರ್, ಕಪ್ ಸಕಿಂಗ್ ಚಿಕಿತ್ಸೆಗೆ ಯಾವುದೇ ರೀತಿಯ ಶುಲ್ಕ ಇಲ್ಲ. ಚಿಕಿತ್ಸೆಗೆ ನೀಡುವ ಆಯುರ್ವೇದ ಔಷಧಿಗಳ ಮೇಲೆ ಶೇಕಡ 10ರಷ್ಟು ಡಿಸ್ಕೌಂಟ್ ಮೂಲಕ ಔಷಧಿಗಳನ್ನು ಖರೀದಿಸಬಹುದಾಗಿದೆ.
ನನಗೆ ಆ್ಯಕ್ಚುಲಿ ಬ್ಯಾಕ್ ಪೇನ್ ಇರೋದ್ರಿಂದ ನಾನು ಒಂದು ಸಿದ್ದನಕೊಳ್ಳ ಅಂತ ಮಠಕ್ಕೆ ಹೋಗ್ತಾ ಇದ್ದೆ. ಆ ಮಠದಲ್ಲಿ ಶ್ರೀಗಳು ಒಮ್ಮೆ ಏನಂದರು, ಇಲ್ಲ ರೆಡ್ಡಿ ಡಾಕ್ಟ್ರ್ ಕರ್ಸಿನ್ಲೇ ಬೆಂಗಳೂರಿಂದ ಚೆಕ್ ಮಾಡೋ, ಭಾಳ ಚೆನ್ನಾಗಿದ್ದಾರೆ ಆಯುರ್ವೇದ ಡಾಕ್ಟ್ರ್ ಅಂದರು. ಹೋಗಿ ನಾನು ಆ ಡಾಕ್ಟ್ರ್ ಪರಿಚಯ ಮಾಡಿಕೊಂಡೆ. ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅಂತೇಳಿ ಬೆಂಗಳೂರಿಂದ ಬರ್ತಾಯಿದ್ರು. ಅವರಿಗೆ ಭೇಟಿಯಾದಾಗ ಅವ್ರದ್ದೊಂದು ಮೆಥಡ್ ಆಫ್ ಸಿಸ್ಟಮ್ ಅಂದರೆ ಈ ರಿಫ್ಲೆಕ್ಸಾಲಜಿ ಅಂತ ಬರುತ್ತೆ. ನಮ್ಮ ಅಂಗೈ ಎಡಗೈ ಮತ್ತು ಬಲಗೈಯಲ್ಲೇ ನಮ್ಮ ದೇಹದ ಎಲ್ಲ ನರಗಳು ಕನೆಕ್ಟ್ ಇರ್ತಾವೆ. ಆ ಒಂದು ಸಿಂಪಲ್ ಡಿವೈಸ್ ಮೇಲೆ ಅವ್ರು BP, sugar, ಕೆಲವು ಪ್ಯಾರಾಮೀಟರ್ಸ್ ಎಲ್ಲ ಚೆಕ್ ಮಾಡಿ ನನಗೆ ರಿಪೋರ್ಟ್ ಕಾರ್ಡ್ ಕೊಟ್ಟಾಗ ಅವ್ರು ಮುಂದೆ ಹೋದಾಗ ನನಗೇನಾಗ್ಯದ ಅಂತ ತಿಳ್ಕೊಂಡು ಅವರು ನೇರವಾಗಿ ತಾವೇ ಹೇಳಿದಾಗ ನನಗೆ ಅಚ್ಚರಿ ಆಯಿತು. ಯಾಕಂದರೆ ಇವತ್ತಿನ ದಿನಮಾನದಾಗ ಬೇರೆ ಬೇರೆ ಡಾಕ್ಟ್ರ್ ಅಂತಲ್ಲಿ ಹೋದಾಗ ನಾವೇನಾಗ್ಯದ ಅಂತ ಹೇಳಿದ ಮೇಲೇ ಅವರು ಅಂಥ ಚೆಕ್ ಮಾಡು, ಈ ಟೆಸ್ಟ್ ಮಾಡು, ಸ್ಕ್ಯಾನಿಂಗ್ ಮಾಡಮು, ECG ಮಾಡಮು ಅಂತ ಹೇಳ್ತಾರೆ. ಬಟ್ ಇವ್ರದ್ದು ಡಿಫ್ರೆಂಟ್ ಅನಿಸಿ ನೋಡಿದಾಗ, ಅಬ್ಸರ್ವೇಷನ್ ಮಾಡಿದಾಗ ನನಗೊಂದು ಬ್ಯಾಕ್ ಪೇನಿಗೆ ಒಂದು ಅಕ್ಯುಪಂಚರ್ ಟ್ರೀಟ್ಮೆಂಟು ಕೊಟ್ಟರು. ಅವತ್ತಿಗೆ ಕಂಪ್ಲೀಟ್ ಆರಾಮಾಯ್ತು. ಆಮೇಲೆ ಒಂದು ತಿಂಗಳ ನಂತರ ನೆಕ್ಸ್ಟ್ ಕ್ಯಾಂಪಿಗೆ ಬಂದಾಗ ನನಗೆ BP ಗುಳಿಗೆನೂ ಅವ್ರು ಕಂಪ್ಲೀಟ್ ಸ್ಟಾಪ್ ಆದಾಗ ನನಗೆ ಒಂಥರ ವಿಚಿತ್ರ ಅನ್ನಿಸ್ತು. ಏನಂದರೆ ಇಂಥ ಒಂದು ಸರಳ ಆಯುರ್ವೇದಿಕ್ ಡಾಕ್ಟ್ರು ಮತ್ತು ಅಕ್ಯುಪಂಚರ್ ಸ್ಪೆಷಲಿಸ್ಟ್ ಅವರು, MSc PhD in acupuncture, ಇಂಥ ಡಾಕ್ಟ್ರು ನಮ್ಮ ಇಂಡ್ಯಾದಲ್ಲೇ ಸಿಗಂಗಿಲ್ಲ ಅಂತ ನನಗೆ ಗೊತ್ತಿತ್ತು. ಸೊ ಅದು ನನ್ನ ಅದೃಷ್ಟ. ಸಿಕ್ಕ ಮೇಲೆ ನನಗೇನು ಅನ್ನಿಸ್ತು, ನಮ್ಮ ಭಾಗದ ರೈತರಿಗೆ ಅನುಕೂಲ. ಸ್ವಾಮೀಜಿಯವ್ರ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸ್ವಾಮೀಜಿಯವರೇ ನಿಮ್ಗೆ ಹೆಂಗೂ ಅಮಾಸಿಗೆ ಬರ್ತಾ ಇದ್ದಾರೆ, ನೆಕ್ಸ್ಟ್ ಮರುದಿನ ನಮ್ಮ ಡೌಳಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮದೇ ಆದಂಥ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಅಡಿಯೊಳಗೆ ಶಿಬಿರವನ್ನು ಮಾಡಿಸ್ಕೊಡ್ತೀವಿ ಅಂತಂದಾಗ ಆ ಡಾಕ್ಟ್ರ್ ಹೇಳಿದ ಮೇಲೆ ಅವರು ಒಪ್ಕೊಂಡು. ಅಕ್ಯುಪಂಚರ್ ಸ್ಪೆಷಲಿಸ್ಟ್ ಅವರು ತಮ್ಮದೇ ಆದಂಥ ಒಂದು ಕಾಮಧೇನು ಸ್ವಾಸ್ಥ್ಯ ಕೇಂದ್ರ ಇದೆ. ಆ ಕೇಂದ್ರದ ಮುಖಾಂತರ ಇವತ್ತು ಉಚಿತ ಚಿಕಿತ್ಸೆ ಅಂದರೆ ಯಾವುದು ಚೆಕ್ ಮಾಡಲಿಕ್ಕೂ ಸಹಿತ ₹1 ಚಾರ್ಜ್ ಮಾಡ್ತಾಯಿಲ್ಲ. ಆಮೇಲೆ ಟ್ರೀಟ್ಮೆಂಟು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇವತ್ತು ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಒಂದು ಅಕ್ಯುಪಂಚರ್ ನೀಡ್ಲ್ ಹಾಕಬೇಕಾದ್ರೆ 250ರಿಂದ 300 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ಪ್ಯಾರಲೈಸಿಸ್ ಆದಂಥ ಪೇಷಂಟ್ ಬಂದಾಗ ಒಬ್ಬೊಬ್ಬ ಪೇಷಂಟಿಗೆ 32 ನೀಡ್ಲ್ ಹಾಕಿದಂಥ ಉದಾಹರಣೆಗಳಿವೆ. 32 ನೀಡ್ಲ್ ಅಂದರೆ ಕಮರ್ಷಿಯಲ್ ವಿಚಾರ ಮಾಡಿದರೆ 6ರಿಂದ 200 ಹಿಡಿದ್ರೇ 6,000 ರೂಪಾಯಿ ರೇಟ್ ಆಗುತ್ತೆ. ಬಟ್ ಅವ್ರು ಒಂದು ಪೈಸಾನೂ ಚಾರ್ಜ್ ಮಾಡಲ್ಲ. ಆದರೆ ಅವ್ರು ಕೊಡ್ತಕ್ಕಂಥ ಮೆಡಿಷನ್, ಆ ಮೆಡಿಷನಿಗೆ ಮಾತ್ರ 10% ಡಿಸ್ಕೌಂಟ್ ಕೊಡ್ತಾರೆ. ಮೆಡಿಷನಿಗೆ ಬಿಟ್ಟರೆ ಮತ್ತೆ ಯಾವುದಕ್ಕೂ ಚಾರ್ಜ್ ಮಾಡ್ತಾರೆ. ಈ ಅಮಾವಾಸ್ಯೆ ದಿನ ಮತ್ತು ಅಮಾವಾಸ್ಯೆ ಮಾರನೇ ದಿನ 2 ದಿನ ಇಲ್ಲಿ ಕ್ಯಾಂಪ್ ಇಟ್ಕೊಂಡಿದ್ದೀನಿ. ಯಾಕಂದರೆ 2 ಡೇಸ್ ಟ್ರೀಟ್ಮೆಂಟ್ ಕೊಡೋಣ ರೆಡ್ಡಿ ಅವರೇ ಅಂದರೆ ಅವರಿಗೆ ಜಲ್ದಿ ಆರಾಮಾಗುತ್ತೆ ಅನ್ನುವಂಥ ವಿಷಯದಿಂದ ಈಗ ಈ ತಿಂಗಳಿಂದ ನಾವು ಪ್ರತಿ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ಮಾರನೇ ದಿನ ನಮ್ಮ ಡವಳಗಿ ಬಸವೇಶ್ವರ ಇದು ಡವಳಗಿ ಮಡಿವಾಳೇಶ್ವರ ಉಚಿತ ಪ್ರಸಾದ ನಿಲಯದಲ್ಲಿ ಇಲ್ಲಿ ನಮ್ಮದೇ ಆದಂಥ ಹಾಸ್ಟೆಲ್ ಇದೆಯಲ್ಲ, ಅಲ್ಲಿ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಮತ್ತು ಇದು ಊರು ಹೊರಗಡೆ ಇರೋದ್ರಿಂದ ಸ್ವಲ್ಪ ಬಂದ ಏನು ತೋರಿಸ್ಲಿಕ್ಕೆ, ಕಾಯಿಲೆಗಳನ್ನು ತೋರಿಸ್ಲಿಕ್ಕೆ ಬಂದಂಥ ಅವರಿಗೆ ಅಸ್ವಸ್ಥ ಆಗುತ್ತೆ ಅಂತ ತಿಳ್ಕೊಂಡು ಇಲ್ಲಿ ನಾವು ಅವ್ರಿಗೆ ಲೈಟಾಗಿ ಒಂದು ಉಪಚಾರ ಇಟ್ಟಿರ್ತೀವಿ.
ಜನರಿಗೆ.
ಒಂದು ಬಾಳೆಹಣ್ಣು, ಒಂದು ಲೈಟ್ ಟಿಫಿನ್ ವ್ಯವಸ್ಥೆಯನ್ನು ಅವ್ರಿಗೆ ಮಾಡಿರ್ತೀನಿ. ಬೆಳಿಗ್ಗೆ 10 ಗಂಟೆಗೆ ಶುರುವಾಗಿದ್ದು ಸಾಯಂಕಾಲ 5 ಗಂಟೆ ತನಕ ಆಗುತ್ತೆ. ಒಮ್ಮೊಮ್ಮೆ 7:30 ತನಕ ಆದ ಉದಾಹರಣೆಗಳೂ ಇದಾವೆ. ಡಾಕ್ಟ್ರು ಭಾಳ ಪೇಷನ್ಸಿಂದ 7:30 ಆದರೂ ಸಹಿತ ಬಂದಂಥವ್ರಿಗೆ ಯಾರಿಗೂ ನಿರಾಶೆ ಮಾಡಲಾರ್ದೇ ಎಲ್ಲರಿಗೂ ಚಿಕಿತ್ಸೆ ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದ್ದಾರೆ. ನನ್ನ ವಿನಂತಿ ಇಷ್ಟೇ, ಈ ಒಂದು ಭಾಗದಲ್ಲಿ, ಯಾಕಂದ್ರೆ ನಾವೆಲ್ಲ ಬಡತನದಲ್ಲಿ ಇರ್ತಕ್ಕಂಥ ಏರಿಯಾ ಎಲ್ಲೆಲ್ಲೋ, ಯಾಕಂದರೆ ನಮ್ಮ ಜನರಲ್ ಒಂದು ಸ್ಕ್ಯಾನ್ ಮಾಡಿದರೆ ನಮ್ಮದು, ಯಾಕಂದ್ರೆ ನಾವು ನಾರ್ಮಲಾಗಿ ಇದ್ದೀವಿ ಅಂದರೂ ಒಳಗೆ ಏನಾಗಿದೆ ಅಂತ ಗೊತ್ತಾಗಂಗಿಲ್ಲ. ಬಟ್ ಅವ್ರ ಬಾಡಿ ಸ್ಕ್ಯಾನ್ ಮಾಡಿದಾಗ ನಮ್ಮ ದೇಹದ ಯಾವ ಪಾರ್ಟ್ಸಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಫೈಂಡ್ ಔಟ್ ಮಾಡಿ ಒಂದು ತಿಂಗಳು ಟ್ರೀಟ್ಮೆಂಟ್ ಇದ್ದರೆ ಒಂದು ತಿಂಗಳು, 2 ತಿಂಗಳು ಇದ್ದಿದ್ದರೆ 2 ತಿಂಗಳು ಟ್ರೀಟ್ಮೆಂಟಲ್ಲೇ ಕ್ಯೂರ್ ಮಾಡ್ತಾರೆ. ಅದಕ್ಕೆ ನಮ್ಮದು ಒಂದೇ ರಿಕ್ವೆಸ್ಟ್, ಯಾಕಂದರೆ ಉಚಿತವಾಗಿದೆ, ಮೆಡಿಸಿನಿಗೆ ಮಾತ್ರ ಚಾರ್ಜ್ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಅಕ್ಯುಪಂಕ್ಚರ್ ಮಾಡಿದರೂ 1 ರೂಪಾಯಿನೂ ಚಾರ್ಜ್ ಮಾಡೋಂಗಿಲ್ಲ. ಅದಕ್ಕೆ ಈ ಭಾಗದ ಯಾವುದೇ ಒಬ್ಬ ವ್ಯಕ್ತಿಗಳಿಗೆ ಇಂಥ ಸಮಸ್ಯೆಗಳಿದ್ದರೆ ಬಂದು ಇಲ್ಲಿ ಅದರ ಉಪಯೋಗ ತೊಗೋಬೇಕಂತ ತಿಳ್ಕೊಂಡು ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.